ಅಂದರೆ ರಾಯಚೂರು ನಗರದಲ್ಲಿ ಸುಮಾರು ಒಂದು ಒಂದು ವರ್ಷದಿಂದ ದರ್ವೇಶ್ ಅನ್ನೋ ಒಂದು ಗ್ರೂಪ್ನ ಮೊಹಮ್ಮದ್ ಸೂಜಾ ಅನ್ನೋ ವ್ಯಕ್ತಿನ ಸ್ಥಾಪನೆ ಮಾಡಿದರು. ಹೂಡಿಕೆ ಕಂಪ್ನಿ ಅದು. ಟ್ರೇಡಿಂಗ್ ಮಾಡ್ತೀವಿ, ಆನ್ಲೈನಲ್ಲಿ ಆನ್ಲೈನಲ್ಲಿ ಟ್ರೇಡಿಂಗ್ ಮಾಡ್ತೀವಿ, ನಿಮಗೆ ನಾವು ಹೂಡಿಕೆ ಮಾಡಿದರೆ ನಿಮಗೆ ಒಂದು ಲಕ್ಷಕ್ಕೆ ಸುಮಾರು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂಥೇಳಿ ಒಪ್ಪಂದಕ ಪತ್ರ ಮತ್ತು ಬಾಂಡ್ಗಳು ಅವ್ರ ಕಂಪ್ನಿದೇ ಅವ್ರ ಸಿಗ್ನೇಚರ್ ಸೀಲ್ ಜೊತೆಗೆ ಒಂದು ಬಾಂಡ್ನ ಕೊಟ್ಟಿದ್ದಾರೆ ಜನರಿಗೆ. ಅದೇನಪ್ಪ ಅಂದರೆ ಒಂದು ಜೂನ್ ಇಪ್ಪತ್ತೈದರ ಒಂದು ಇಪ್ಪತ್ತನೇ ತಾರೀಕಿಂದ ಸ್ವಲ್ಪ ಸಮಸ್ಯೆಗಳು ಆಗ್ತಾಯಿದೆ ಆ ಕಂಪನಿಯಲ್ಲಿ. ನಮ್ಮ ರಾಯಚೂರು ನಗರದಲ್ಲಿ ಸುಮಾರು ಏನಪ್ಪ ಅಂದರೆ ಒಂದು ಮೂರು ಮೂರುನೂರು ಕೋಟಿಯಿಂದ ನಾಲ್ಕುನೂರು ಕೋಟಿ ಹಾಕಿದ್ದಾರೆ ರಾಯಚೂರು ಜಿಲ್ಲೆಯಲ್ಲಿ ಜನರು. ಅದರಲ್ಲಿ ರೈತರಾಗಿರ್ಬೋದು, ರೈತರು ಸಹ ಹಾಕಿದ್ದಾರೆ, ಮತ್ತು ಕಂಪನಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಅದರಲ್ಲಿ ಆಸೆಗೆ ಒಂದು ಏನೋ ಒಂದು ಬರುತ್ತೆ ಅನ್ನೋ ಒಂದು ಆಸೆಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಮತ್ತು ಆಟೋ ಚಾಲಕರು ಆಗಿರ್ಬೋದು, ಮತ್ತು ಹೆಣ್ಮಕ್ಳು ಸಂಘ ಸಂಸ್ಥೆಗಳಲ್ಲಿ ದುಡ್ಡುಗಳ ದುಡ್ಡನ್ನು ಎತ್ತಿ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಯಾವುದೇಪ್ಪ ಅಂದರೆ ಒಂದು ಏನೋ ಒಂದು ಲಾಭ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹಾಕಿದ್ದಾರೆ. ಸದ್ಯಕ್ಕೆ ಏನಪ್ಪ ಗೊಂದಲ ಅಂದರೆ ಗೊಂದಲ ಏನಪ್ಪ ಅಂದರೆ ರಾಯಚೂರು ನಗರದಲ್ಲಿ ಎರಡು ತಿಂಗಳಿಂದ ಆ ಕಂಪನಿ ಬಗ್ಗೆ ಏನು ಮಾಹಿತಿ ಹೂಡಿಕೆದಾರ ಅಂದರೆ ಎಮ್ ಡಿ ಇದಾರಲ್ಲ ಅವರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಜನರ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮತ್ತೆ ಹೂಡಿಕೆದಾರರಿಗೆ ಸಂಪರ್ಕದಲ್ಲಿಲ್ಲ. ದುಡ್ಡು ನಾವು ಹಾಕಿರೋ ದುಡ್ಡು ಏನಿದೆಯಲ್ಲ ಆ ದುಡ್ಡು ಸಹ ರಿಟರ್ನ್ ಬಂತ್ ಬಂದಿಲ್ಲ, ಮತ್ತೆ ಅದು ಏನೋ ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆ ಇಂಟ್ರೆಸ್ಟ್ ಅಮೌಂಟ್ ಸಹ ಬಂದಿಲ್ಲ. ಹ್ಞೂ ಭಾಳ ಜನ ಬಹಳಷ್ಟು ಜನ ಆತಂಕದಲ್ಲಿದ್ದಾರೆ. ಇದಕ್ಕೆ ತೆರೆ ಎಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಒಂದು ನಮಗೆ ನಾನು ಮನವಿ ಮಾಡೋದೇನಪ್ಪ ಅಂದರೆ ನಿಮ್ಮ ಚಾನಲ್ ಮುಖಾಂತರ ಅದ್ರ ಬಗ್ಗೆ ಏನು ಮಾಹಿತಿ ಇದೆ, ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೂಡ ಇಲ್ಲ. ಹಾಗಾಗಿ ಸ್ವಲ್ಪ ನ್ಯಾಯ ಒದಗಿಸೋ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ನ್ಯಾಯ ಒದಗಿಸ್ಬೇಕು ಜನರಿಗೆ ಅಂಥೇಳಿ ನಾನು ಈ ಮೂಲಕ ನಾನು ವಾಹಿನಿ ಮುಖಾಂತರ ಮನವಿ ಮಾಡ್ತೇನೆ.
ಐವತ್ತು ಸಾವಿರಲಿಂತ
ನಿ ನಿಮ್ಮ ಸೈಡ್ನಿಂದ ಎಷ್ಟು ಇದಾಗಿದೆ?
ನಾನು ಇವಾಗ ನನ್ನ ಫ್ಯಾಮ್ಲಿಯಲ್ಲಿ ನಮ್ಮ ನಮ್ಮ ಫ್ಯಾಮ್ಲಿಯಲ್ಲೇ ಎಪ್ಪತ್ತ್ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
ಐವತ್ತು ಸಾವಿರಲಿಂತ ಐದುನೂರು ಕೋಟಿ ತನಕ ಹೋಗ್ಯದ.
ಗ್ರೂಪು ಏನು ಸಂಸ್ಥಾಪಕರಿದ್ದಾರೆ, ಆತ ನಾಪತ್ತೆ ಆಗಿದ್ದಾನೆ ಅಂತ ಆರೋಪ ಐತೆ.
ಹೌದು ಹೌದು ಹೌದು.
ಏನು ಕಂಪ್ನಿ, ಏನು ಎಷ್ಟು ಇನ್ವೆಸ್ಟ್ಮೆಂಟ್
ಅದು ದರ್ವೇಶ್ ಕಂಪನಿ ಅನ್ನೋದು ಯಾವ ಥರ ಇತ್ತಂದರೆ ಬೆಂಗಳೂರಲ್ಲಿ ಇದರ ಒಂದು I M A ಅಂಥೇಳಿ ಒಂದು ಪ್ರಕರಣ ಆಗಿತ್ತು ಬೆಂಗಳೂರಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗಿತ್ತು. ಅದರ ಪ್ರಕರಣ ಏನಪ್ಪ ಅಂದರೆ ಒಂದು ನೂರು ಕೋಟಿದು ವ್ಯವ ಅವ್ಯವಹಾರ, ಅದು ಅಂದರೆ ವ್ಯವಹಾರ ಆಗಿತ್ತು. ಅದೇ ರೀತಿಯಾಗಿ ಅದೇ ಮಾದರಿಯಲ್ಲಿ ರಾಯಚೂರಲ್ಲಿ ಸಹ ಇಲ್ಲಿ ನಮ್ಮ ರೈ ರಿಮ್ಸ್ ಹಾಸ್ಪಿಟ್ಲ್ ಹೈದರಾಬಾದ್ ರೋಡಲ್ಲಿರೋ ಒಂದು ರಿಮ್ಸ್ ಹಾಸ್ಪಿಟ್ಲ್ ಹತ್ರ ಒಂದು ಆಫೀಸ್ ಮಾಡ್ಕೊಂಡಿದ್ರು ಅವ್ರು, ದರ್ವೇಶ್ ಗ್ರೂಪ್ ಅಂತ ಹೇಳಿ ಮಾಡಿದ್ರು. ಅದು ಏನಪ್ಪ ಅಂದರೆ ನಾವು ಗ್ರಾಹಕರು ಯಾರೇ ಆಗಿರ್ಬೋದು ಆ ಕಂಪನಿಯಲ್ಲಿ ಒಂದು ಲಕ್ಷನ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಹೂಡಿಕೆ ಮಾಡಿದ್ದಲ್ಲಿ ಪ್ರತಿ ತಿಂಗಳು ನಾವು ಯಾವ ಡೇಟ್ಗೆ ಹೂಡಿಕೆ ಮಾಡಿರ್ತೀವೋ ಅದೇ ಡೇಟಿಗೆ ಮುಂದಿನ ತಿಂಗಳು ಒಂದು ತಿಂಗಳ ನಂತರ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಅವರು.
ಲಕ್ಷಕ್ಕೆ?
ಒಂದು ಲಕ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿನ ಕೊಡ್ತಾಯಿದ್ರು. ಅಂದರೆ ಈ ಕಡೆ ನಮ್ಮ ಮಾಧ್ಯಮ ಮತ್ತು ಮಧ್ಯಮ ವರ್ಗದ ಜನರು, ಬಡ ಜನರು ಏನು ಮಾಡಿದ್ದಾರೆ, ಒಂದು ಆಸೆಗೆ ಬೇರೆ ಬೇರೆ ಸಂಘಗಳಲ್ಲಿ ಮತ್ತು ಫೈನಾನ್ಸ್ಗಳಲ್ಲಿ ಮತ್ತು ತಮ್ಮ ತಮ್ಮ ವಾಹನಗಳನ್ನು ಅಡಿವಿಟ್ಟು ಮನೆಗಳನ್ನು ಗಿರ್ವಿಗೆ ಹಾಕಿ, ಬೇರೆ ಬೇರೆ ಗಿರ್ವಿಗೆ ಹಾಕಿ ಪ್ಲಾಟ್ಗಳು ಮಾರ್ಟಿಗೇಜ್ ಮಾಡಿಸಿ ಲೋನನ್ನು ಪಡೆದು ಒಂದು ಸರಿಯಾಗಿ ಅದು ಒಂದು ಆರು ತಿಂಗಳ ನಡೀತು. ಒಂದು ಆಸೆ ಅಂತಾರಲ್ಲ, ಮನುಷ್ಯನ ಆಸೆ, ಆ ಆಸೆ ಪ್ರಕಾರ ಏನು ಮಾಡಿದ್ರಂದ್ರೆ ಅದು ದುಡ್ಡು ಬೇರೆ ಕಡೆ ತಗೊಂಡು ನಾಲ್ಕರ ಬಡ್ಡಿ ಐದರ ಬಡ್ಡಿಗೆ ತಗೊಂಡು ಒಂದು ಆಸೆ ಬರುತ್ತೆ, ಏನೋ ಒಂದು ಆಗುತ್ತೆ, ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಅದರಲ್ಲಿ ಹೂಡಿಕೆ ಮಾಡಿದ್ರು ಜನ. ಜನ ಹೂಡಿಕೆ ಮಾಡಿದ್ಮೇಲೆ ಒಂದು ಎರಡು ವರ್ಷ ಚೆನ್ನಾಗಿ ನಡೀತು. ಚೆನ್ನಾಗಿ ನಡೆದ್ಮೇಲೆ ಇತ್ತೀಚೆಗೆ ಒಂದು ಎರಡು ತಿಂಗಳಿಂದ ಯಾವುದೇ ಕಾರಣಕ್ಕೂ ಬಡ್ಡಿ ಸಹ ಜನರಿಗೆ ಕೊಡ್ತಾ ಇಲ್ಲ, ಅವರಿಗೆ ಹಾಕಿರೋ ದುಡ್ಡು ಸಹ ರೆಸ್ಪಾನ್ಸ್ ಇಲ್ಲ. ಆಫೀಸಿಗೆ ನೋಡಿದ್ರೆ ಆಫೀಸಲ್ಲಿ ಹೋದ್ರೆ ಅವ್ರು ಲೀಗಲ್ ಅಡ್ವೊಕೇಟ್ ಇದ್ದಾರೆ ಅಲ್ಲಿ, ತಾರಾನಾಥ್ ಅಂತ ಹೇಳಿದ್ದಾರೆ, ಮತ್ತೆ ಅವ್ರ ಅಸಿಸ್ಟೆಂಟ್ಗಳು ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ. ಹನ್ನೆರಡನೇ ತಾರೀಕು ಅಂತ ಹೇಳಿದ್ರು, ಜೂನು ಇಪ್ಪತ್ತೈದನೇ ತಾರೀಕು ಇದು ಕ್ಲೋ ಕ್ಲೋಸ್ ಆಗಿರೋದು. ಅವಾಗಿಂದ ಹನ್ನೆರಡನೇ ತಾರೀಕು ಟೈಮ್ ತಗೊಂಡ್ರು. ಹನ್ನೆರಡನೇ ತಾರೀಕು ನಾವು ಪರಿಶೀಲನೆ ಮಾಡ್ತೀವಿ, ಅದು ಮಾಡ್ತೀವಿ, ಒಂದು ಮೂರು ದಿನ ಟೈಮ್ ಕೊಡಿ ಅಂತೇಳಿ ಹದಿನೈದು ತಗೊಂಡ್ರು, ಹದಿನಾರು ಆಯಿತು, ಹದಿನೇಳು ಆಯಿತು. ಇದೇ ರೀತಿಯಲ್ಲಿ ದಿನಗಳು ಕಳೀತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ದುಡ್ಡನ್ನು ಕೊಡ್ತಾ ಇಲ್ಲ ಜನರಿಗೆ.
ಈ ಇವರು ದರ್ವೇಶ್ ಅನ್ನೋರು ಅವ್ರು ಏನಿದ್ದಾರೆ, ಎಲ್ಲಿದ್ದಾರೆ, ಏನು ಎಷ್ಟು ದಿವಸ ಆಯ್ತು ಅವ್ರು ನೋಡಿ?
ಹ್ಮ್ ದರ್ವೇಶ್ ಅನ್ನೋರು ಇವಾಗ ಬಾಂಬೆಗೆ ಹೋಗಿದ್ದಾರೆ ಅಂತ ಹೇಳಿ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಇಲ್ಲ ದುಬೈಗೆ ಹೋಗಿದ್ದಾರೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆದ್ರೆ ಬಟ್ ಕ್ಲಾರಿಟಿ ಇಲ್ಲ, ಏನು ಇದು, ಎಲ್ಲಿಗೆ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ.
ಅಂದ್ರೆ ಗ್ರಾಹಕರ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಎಷ್ಟು ಅಂದಾಜು ಹೂಡಿಕೆ ಆಗಿದೆ ಸರ್ ಈವರೆಗೂ?
ಇವಾಗ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ನನ್ನ ಪ್ರಕಾರ ಒಂದು ಮುನ್ನೂರಿಂದ ಒಂದು ನಾಲ್ಕುನೂರು ಕೋಟಿ ಅಂತ ಹೇಳಿ ಅಂದಾಜು ಮಾಡಲಾಗಿದೆ.
ಹ್ಞೂ ಹ್ಞೂ
ನಮ್ಗೆ ಇರೋ ಮಾಹಿತಿ ಪ್ರಕಾರ ನಮಗೂ ಬಹಳಷ್ಟು ಜನ ಸಂಪರ್ಕ ಮಾಡಿದ್ದಾರೆ, ಒಂದು ಮುನ್ನೂರಿಂದ ನಾಲ್ಕುನೂರು ಕೋಟಿ ಅಂತೇಳಿ ಹೇಳ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ಇದು?
ಇದು ಒಂದು ಒಂದೂವರೆ ವರ್ಷದಿಂದ ನಡೀತಾ ಇದೆ ನೋಡಿ ರಾಯಚೂರಲ್ಲಿ.
ಅಂದರೆ I M A case ನೀವು ಎಕ್ಸಾಂಪಲ್ ಕೊಟ್ರಲ್ಲ, ಅದೇ ಮಾದರಿಲಿ ಇದು ಮುಚ್ಚುತ್ತೆ ಅಂತ ಹೇಳ್ತೀರಾ?
ಹಾ ಹೌದು, ಅದೇ ಮಾದರಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದೇ ಮಾದರಿಯಲ್ಲಿ ಮುಚ್ಚುತ್ತೆ ಅಂತ ಹೇಳಿ ಒಂದು ಅದೇ ರೀತಿ ಅಂತೆ ಮುಚ್ಚಿ ಹೋಗುತ್ತೆ ಅನ್ನೋದ್ರ ಒಂದು ನಮ್ಗೆ ಒಂದು ಕಾನ್ಫಿಡೆಂಟ್ ಅದೇ ರೀತಿ ಇದೆ.
ಹಾಂ ಹಾಂ
ಅದು ಏನಾಗುತ್ತೆ ಅಂತೇಳಿ ನಾವು ಕ್ಲಾರಿಟಿ ಕೊಡೋಕ್ಕಾಗಲ್ಲ.
ಹಾಂ
ಬಟ್ ಈ ಕ್ಲಾರಿಟಿ ಯಾಕೆ ನಾವು ಕೊಡ್ತಾ ಇಲ್ಲ ಅಂದರೆ ಅವರು ಒಂದು ಅಟ್ಲೀಸ್ಟ್ ಒಂದು ವಿಡಿಯೋ ಮುಖಾಂತರ ಆದರೂ ನಮಗೆ ಮಾಹಿತಿ ಕೊಡಬೇಕಿತ್ತು ಗ್ರಾಹಕರಿಗೆ, ಹೂಡಿಕೆದಾರರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡಿ, ನಾವು ಈ ಡೇಟ್ ಕೊಡ್ತೀವಿ, ಎದೆಗುಂದಬೇಡಿ, ನಿಮ್ಮ ಜೊತೆ ನಾವು ಇರ್ತೀವಿ, ನೀವು ನಮ್ಮ ಬಂಡವಾಳ, ನೀವು ಹಾಕಿರೋ ಬಂಡವಾಳ ನಮ್ಮ ಹತ್ರ ಇದೆ, ನಮ್ಮ ಕಂಪನಿಯಲ್ಲಿ ಇದೆ ಅಂಥೇಳಿ ಏನಾದರೂ ಒಂದು ಮಾಹಿತಿ ಇದ್ರೆ ನಮ್ಗೆ ಇಷ್ಟೆಲ್ಲ ಅಚ್ಚರಿ ಆಗ್ತಿದ್ದಿಲ್ಲ, ಇಷ್ಟೆಲ್ಲ ನಾವು ಶಾಕ್ ಪಡೋ ಅವಶ್ಯಕತೆಯೂ ಇರ್ತಿರ್ಲಿಲ್ಲ, ಇಷ್ಟೆಲ್ಲ ಆತಂಕನೂ ಒಳಗಾಗ್ತಿದ್ದಿಲ್ಲ ನಾವು.
ಈಗ ಪೊಲೀಸ್ ಕಂಪ್ಲೇಂಟ್ ಕೊಡುವಂಥದ್ದು ಗ್ರಾಹಕರು ಏನಾದ್ರು ಮಾಡಿದ್ದಾರೆ ಸರ್?
ಕೆಲವು ಏನು ಮಾಡ್ತಾ ಇದ್ದಾರೆ ಅಂದರೆ ದುಡ್ಕೊಂತಿನ್ನವ್ರಿ ಆಟೋ ಡ್ರೈವರ್ಸ್ಗಳು ಏನು ವಿಚಾರ ಮಾಡ್ತಾ ಇದ್ದಾರೆ ಅಂದರೆ ಕಂಪ್ಲೇಂಟ್ ಕೊಟ್ಟರೆ ದುಡ್ಡು ಬರಲ್ಲ ಒಂದು ಇಂಟೆನ್ಷನ್ ಅವರಲ್ಲಿ ಅವರಲ್ಲಿ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಆ ಏಜೆಂಟ್ಸ್ಗಳನ್ನು ಸಹ ಅವ್ರಿಗೆ ಹೇಳ್ತಾ ಇದ್ದಾರೆ, ನೀವು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರೆ ದುಡ್ಡು ನಿಮಗೆ ಸಿಗಲ್ಲ ಅನ್ನೋ ಒಂದು ಮಾತನ್ನು ಸಹ ಅವ್ರ ಗಮನಕ್ಕೆ ತಂದಿದ್ದಾರೆ.
ಹ್ಞೂ
ಹಾಗಾಗಿ ಸ್ವಲ್ಪ ಕಂಪ್ಲೇಂಟ್ ಕೊಡಲು ಹಿಂದೇಟ್ ಹಾಕ್ತಾ ಇದ್ದಾರೆ.
ನೀವೆಷ್ಟು ಹೂಡಿಕೆ ಮಾಡಿದ್ದೀರಿ ಸರ್?
ಇವಾಗ ನಮ್ದು ನೋಡ್ರಿ, ನಮ್ಮ ಫ್ಯಾಮಿಲಿಯಲ್ಲಿ ಸೇರಿ ಒಂದು ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ನಾಲ್ಕು ಲಕ್ಷ ಟೋಟಲ್ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮಾಮ, ನಮ್ಮ ನಮ್ಮ ಮಿಸ್ಸಸ್ಸು ಮತ್ತು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಒಂದು ಸೆವೆಂಟಿ ಫೈವ್ ಲ್ಯಾಕ್ ಹಾಕಿದ್ದಾರೆ ಅದರಲ್ಲಿ.
ಹ್ಞೂ ಹ್ಞೂ ಈಗ ಒಂದು ವೇಳೆ ಸರ್, ಈಗ I M A ಕೇಸಲ್ಲೂ ಸಾಕಷ್ಟು ಸಾವು ನೋವುಗಳಾಗಿದ್ವು, ಇನ್ವೆಸ್ಟ್ ಮಾಡ್ರು.
ಹೌದು, ಹೌದೌದು, ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಕಾಣ್ತಾ ಇದೆ.
ಅದೇ ರೀತಿ ಇಲ್ಲೂ ಏನು ಆಗುವ ಚಾನ್ಸಸ್ ಇದೆಯಾ ಸರ್ ಏನಾದ್ರು? ಹ್ಞೂ ಹ್ಞೂ
ಅವ್ರು ಕೊಟ್ಟರೆ ಏನೂ ಆಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿಲ್ಲ ಅವ್ರಂದ್ರೆ ಎಲ್ಲ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಜನ.
ಹ್ಞೂ ಹ್ಞೂ
ನೋಡಿ, ಯಾರು ಒಂದು ಐವತ್ತು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಅಂದರೆ ಬಿಡ್ಬೋದು, ಇದು ಸಣ್ಣ ಪುಟ್ಟ ಅಮೌಂಟ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಮಿನಿಮಮ್ ಹಾಕಿರೋದೇ ಒಂದು ಲಕ್ಷ ಮೇಲೆ.
ಹ್ಞೂ ಹ್ಞೂ
ಈಗಿನ ಸಿಚುವೇಶನ್ ಒಂದು ಲಕ್ಷ ದುಡಿಬೇಕಂದ್ರೆ ಮಿನಿಮಮ್ ಎರಡು ವರ್ಷ ಹೂಡಿಕೆ ಮಾಡಿ ಜಮಾ ಮಾಡಬೇಕು ಅಂದ್ರೆ ಎರಡು ವರ್ಷ ಆದರೂ ಬೇಕು.
ಹ್ಞೂ ಹ್ಞೂ
ಮತ್ತೆ ಅವ್ರು ಕಷ್ಟಪಟ್ಟು ತಂದಿದಾರಲ್ಲ, ಏನೋ ಒಂದು ಆಸೆ ಮಾಡಿ ತಂದಿದ್ದಾರೆ, ಮತ್ತೆ ಬೇರೆ ಕಡೆ ತಂದಿರ್ತಾರೆ. ಅವರು ಸಾಲಗಾರರೆಲ್ಲ ಮನೆಗೆ ಬರ್ತಾ ಇದ್ದಾರೆ, ನೋಟಿಸ್ಗಳು ಇಶ್ಯೂ ಆಗಿದ್ದಾವೆ, ಹೋಟೆಲ್ ಇದು ಮತ್ತೆ ಅವರು ತಗೊಂಡಿರೋದು ಬ್ಯಾಂಕ್ಲಿಂದ ನೋಟಿಸ್ಗಳು ಬರ್ತಾ ಇದ್ದಾವೆ, ಗಾಡಿಗಳು ಸೀಸ್ ಆಗ್ತಾ ಇದ್ದಾವೆ, ಸೀಸರಿಂದ ನೋಟಿಸ್ ಬರ್ತಾ ಇದೆ.
ಬ್ಯಾಂಕ್.
ಹೀಗಾಗಿ ಬಹಳ ತೊಂದರೆಯಲ್ಲಿದ್ದಾರೆ ಜನ.
ಈಗ ಏನು ಹೇಳಕ್ಕೆ ಇಷ್ಟಪಡುತ್ತೆ ಸರ್ ಡಿಪಾರ್ಟ್ಮೆಂಟ್ಗೆ, ಜಿಲ್ಲಾಡಳಿತಕ್ಕೆ?
ನೇ ಏನ್ ಡಿಪ್ ಜಿಲ್ಲಾಡಳಿತಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಇವಾಗ ಅವ್ರಿಗೆ ಸಂಬಂಧಪಟ್ಟ ಆಸ್ತಿನ ಮುಟ್ಟುಗೋಲು ಹಾಕೋಬೇಕು, ಅವ್ರ ನಿಗದಲ್ಲಿ ಇಟ್ಕೋಬೇಕು.
ಹ್ಞೂ
ಅದು ಕಾನೂನಾತ್ಮಕವಾಗಿ ಅವ್ರು ಏನು ಕ್ರಮ ತಗೋತಾರೋ ತಗೊಂಡು ಒಟ್ಟ ಜನರಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಆಲಂ ಗಬ್ಬೂರ್.